ನಾವ್ ನಿಮ್ಮನ್ನ ದೋಸ್ತ ಅಂತ ತಿಳ್ಕೊಂಡವ್ರಿ ಪಾಟೀಲ್ರೆ, ನಾವು ನೀವು ಒಂದ ಅಂತಂದ್ ಹಿಂಗ ಹೇಳಾಕತ್ತಾನ.
ಹೇಳ್ರಿಲೇ, ಜಾಸ್ತಿ ಮಸ್ಕ ಹೊಡಿಬ್ಯಾಡ್ರಿ, ಅದಕ್ ಬಂದಿರಿ ಅಂತಂದ.
ಹಾ ಅದ ರೀ, ನಿಮ್ ಸೊಸಿ ಅದಾಳಲ್ರಿ.
ನಮ್ ಸೊಸಿ ಇಲ್ರಿಲೇ, ಅದ ಬ್ಯಾರೆ ಊರಿಗೆ ಮುಂಡಿ ಕೊಡಕ್ ಹೋಗ್ಯಾಳ, ಇನ್ನು ಬಂದಿಲ್ಲ.
ಆ ಅದು ಗೊತ್ ಬಿಡ್ರಿ. ಆ ಅದ ರೀ, ನಾನು ಆಕಿನ್ ಲವ್ ಮಾಡ್ಬೇಕಂತ ಮಾಡಿದ್ರಿ. ನೀವ್ ಹೆಂಗಾರ ಮಾಡಿ ನಮ್ ಲವ್ ಸಪೋರ್ಟ್ ಮಾಡ್ರಿ, ಭಾಳ ಒಳ್ಳೇದಾಕೈತಿ.
<laughs> ಶಬ್ಬಾಶ್ಲೇ ಮಗನ, ನಾನು ಇದನ್ನ ಕೈ ಹಾಕ್ತಿದ್ದಲೇ, ನನಗೆ ಆಕಿ ಕಾಟ ಭಾಳ ಆಗೈತಿ. ಅದ್ರಾಗಲ್ದ ನಾನು ಆಕಿ ಸಣ್ಣ ಬೆಳೆದವಲ್ಲ, ಆಕಿ ಮ್ಯಾಲ ಲವ್ ಹುಟ್ಟಕ್ ನಾನು ಇದನ್ನ ಹುಡ್ಕಾಕತ್ತಿದ್ ನೋಡು. ಹೆಂಗ ನೀನು ನಮ್ಮೂರ್ ಬಣಕಾರ ಮಗ ಅದಿ, ಆಕಿನ್ ಲವ್ ಮಾಡೋ ಪ್ರಯತ್ನ ಮಾಡು ನೋಡೋಣ, ಇಬ್ರು ಮನೆಗೆ ವಾಪಸ್ತಾನೆ ಮದ್ವಿ ಮಾಡಾಕ. ಏನಂತಿ?
ತುಂಬಾ thanks ರೀ. ಇನ್ಮ್ಯಾಲಿಂದ ನೀವು ನಮ್ಮ ಅಣ್ಣಾರ್ ಇದ್ದಂಗ್ರಿ.
ಆತಲ್ಲ ಕೆಲ್ಸ, ನಡಿ.
ಯಾವ ಊರು ಏನಿದರ ಮರ್ಮ ತಿಳಿಯೋ, ಏನು ಹೆಸರು ಯಾವ ಊರು ಏನಿದರ. ಏನ್ಪಾ ನಗಪ್ಪಣ ಅಲ್ಲೋ ಮರ, ಅಡ್ಕಿಲಿ ಹಾಕೊಳಕತ್ತಿ. ಯಾವತ್ತು ಅಡ್ಕಿಲಿನ ಒಬ್ರ ಹಾಕ್ಯಳಕ್ ಹೋಗ್ಬಾರ್ದು, ಹಂಚಿ ಹಂಚಿ ತಿನ್ಬೇಕು, ಗೊತ್ತಾತ? ತಮ್ಮ ತಮ್ಮ ನನಗೊಂದ್ ಸ್ವಲ್ಪ ಅಡ್ಕಿ ಎಲಿ.
ಕೊಡೋದಲ್ಲ ಆತ್ ಬಿಡಪ್ಪ, ನಮ್ದ ತಿಂದು ನಮ್ಗೆ ಬಾರ್ಸಿ ಕುಂಡಿ ಕೈ ವರ್ಷ ಹೋಕ್ಕಿರಿ.
ಹಾ
ಗ್ರಾಮ ಪಂಚಾಯತ್ ಕಡೆ ಬಂದ್ರ ನಮ್ ತಿರುಗಿ ನೋಡಲ್ ನೀವು.
ಅಲ್ಲೋ, ಪಂಚಾಯತಿ ಏನಿದ್ರು ವ್ಯವಸ್ಥೆ ಮಾಡ್ಕೊಳಕಷ್ಟ, ಏನಾರ ವ್ಯವಹಾರ ಇದ್ರು ಹೊರಗಡೆ ಮಾಡೋಣ. ನಿನಗೆ ಏನಾರ ಬೇಕಂದ್ರೆ ಹೇಳು. ನೀ ಯಾಕೆ ಪಂಚಾಯತಿಗೆ ಅಡ್ಡಾಡಿ ಅಡ್ಡಾಡಿ ಚಪ್ಪಲ್ ಸಂಸ್ಕೃತಿದಿ? ನಿನಗೆ ಏನು ಕೆಲಸ ಬೇಕು ನಾ ಹೇಳು. ಮನಿ ಬೇಕಾ, ಟಾಯ್ಲೆಟ್ ಬೇಕಾ, ಇಲ್ಲ ಯಾವರ ಎನರ್ಜಿ ಕೆಲಸ ಮಾಡ್ಸೋದಿದ್ರ ನನಗೆ ಹೇಳು, ನಾ ಅದನಿ. ತಿನಿ ಕೆಡ್ಸಳಕ್ ಹೋಗ್ಬೇಡ.
ಆಚೆ ವರ್ಷ ಹಿಂಗ ಮಾಡಿ ನಮ್ ಜನತಾ ಮನಿ ರೊಕ್ಕ ಹೊಡೆದ್ರಿ, ಅರ್ಧಕ್ಕರ್ಧ ರೊಕ್ಕ ತಿಂದ್ರಿ, ಅರ್ಧ ರೊಕ್ಕ ಮನಿ ಕಟ್ಸೋಣ ನಾ ಮಡ್ಚಿ ಬಕ್ಕಣದ ಹಿಡ್ಕೊಳ ನೀವ ಹೇಳ್ರಿ.
ನಾವ್ ಯಾಕೆ ಹಂಗ ಮಾಡೋಣ ಮರ್ರಯ್ಯ? ಅಲ್ಲೂ ನಮ್ದ ಎಷ್ಟ್ ತಿಂದ್ರು ಸವಿಲಾರ್ದಂತದೈತಿ. ಅಂದಂಗ ನಿಂದ ಎಷ್ಟನೇ ಇಸ್ಬೇಕಾಗಿರೋದು ಹೇಳ?
ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಆಗಿತ್ರಿಪ್ಪ.
ಆ ಎರಡ್ ಸಾವಿರದ ಇಪ್ಪತ್ತ್ ಮೂರಾಗ ಭಲೆ ಮಾಡ್ಯಾರ ಬಿಡು ಅವ,
ಹ್ಮ್ ಯಾಕ್ರಿ ಯಾಕ್ರಿ ಏನಾತ್ರಿ?
ಭಾರಿ ಮಾಡ್ಯಾನ ನೋಡ್ಪ. ನಿಮ್ಮ ಮಾಜಿ ಮೆಂಬರ್ ಇದ್ದಾಗ ಬಂದ್ ಮನಿ ಅವು ನೋಡು. ನಾವರ ಈಗ ಅಧಿಕಾರಕ್ಕೆ ಬಂದು ಒಂದ್ ವರ್ಷ ಆತು. ಹೋಗಿ ಆ ಮಾಜಿ ಮೆಂಬರ್ನ ಕೇಳು, ಯಾಕೆ ಮಾಡಿಲ್ಲ ಅಂತ ಅವನ್ನ ಎದಿ ಹಂಗೆ ಹಿಡಿದು ಕೇಳು.
ಅಲ್ರಿ ಮೆಂಬರ, ಅವ್ರ ಕೇಳಿದ್ರ ನಿಮ್ ಮ್ಯಾಗ ಹಾಕ್ತಾರ, ನೀವ್ ಕೇಳಿದ್ರ ಅವ್ರ ಮ್ಯಾಗ ಹಾಕ್ತೀರಿ.
ಹಾ
ನಾವ್ ಏನ್ ಮಾಡನ್ರಿ ಮೆಂಬರ?
ನೋಡ್ಪ, ಮನಿ ನಮ್ಮ ಅಧಿಕಾರದಾಗ ಬಂದಿರ್ಬೋದು, ಆದ್ರ ರೊಕ್ಕ ಸ್ಯಾಂಕ್ಷನ್ ಆಗಿರೋದು ಅವ್ರ ಅಧಿಕಾರ ಇದ್ದಾಗ. ಆ ರೊಕ್ಕನ ಅವರು ಉಪಯೋಗಿಸ್ಕೊಂಡು ಎಲೆಕ್ಷನ್ ನಿಂತು ಗೆದ್ದು ಬಂದಾರ. ನೀ ಮತ್ ಈ ಸಿಟ್ಟು ಏನಾರ ಇಟ್ಕೊಂಡು ಮತ್ ನಾವು ಮುಂದಿನ ಎಲೆಕ್ಷನ್ಯಾಗ ನನಗೆ ಓಟ್ ಹಾಕ್ದಂಗ ಮಾಡಿಪಾ. ಯಾಕಂದ್ರ ನಾವು ಇದ್ದಾಗನ ಎಲ್ಲಾ ಕೆಲಸ ಆಗಿರೋದು ನೋಡು. ಒಂದು ಊರು ಅನ್ನೋದು ಸ್ವಚ್ಛತೆ ಕಂಡಿದ್ದು, ಊರಿಗೆ ಒಂದ್ ಒಳ್ಳೆ ಕೆಲಸ ಬಂದಿರೋದ ನಮ್ಮ ಆಡಳಿತ ಇದ್ದಾಗ. ಅದನ್ನ ಒಟ್ಟು ಮನಸ್ನ್ಯಾಗ ಇಟ್ಕೊಂಡು ನಮ್ಗೆ ಓಟ್ ಹಾಕಿದ್ರ ಒಳ್ಳೇದಾಕತ್ ನೋಡಪ್ಪ. ನಮ್ನ ಒಂದ್ ಸ್ವಲ್ಪ ನೋಡ್ರಿ, ಒಳ್ಳೆ ಕೆಲಸ ಮಾಡಿದವ್ರು ನಾವು ಸ್ವಲ್ಪ ತಲೆಯಾಗ ಇಟ್ಕರ್ರಿ.
ಹೋಗ್ಲಿ ಬಿಡ್ರಿ ಮೆಂಬರ, ಎಲ್ಲ ನೀವು ಪಂಚಾಯತಿ ತಿಂದು ಗೊಬ್ಬರ ಮಾಡಿಬಿಟ್ಟಿರಿ ಎಲ್ಲದು. ಈ ಎಲೆಕ್ಷನ್ ಅನ್ನೋದು ನಿಮ್ಗೆ ದೊಡ್ಡ ಬಿಸ್ನೆಸ್ ಆಗ್ಬಿಟ್ಟತ್ ನಿಮಗೆ.
ಏ ಏನ್ ಮಾತಾಡಕತ್ತೀಯೋ ಮರ್ಯ, ಯಾರ ಮಾಡಿದ್ ಯಾರಿಗೆ ವರ್ಷಿದ್ರ ಅನ್ನಂಗ ಹಂಗಾತ್ ನೋಡ್ ನನ್ ಕತಿ.
ಏ ಬರ್ತಾನ ಬಿಡಪ್ಪ. ಅದೇನ ನಾಯಿ ತಡಿ ಲಕ್ಷಣ ಕಳ್ಕೊಂಡ್ರ ಅನ್ನಂಗಾತ.
ಅಲ್ರಿ ಮೆಂಬರ, ಅಡ್ಕಿ ನೋವು ಯಾಕೆ ಕುಂತ್ರಿ ಅಲ್ರಿ ಅವನ?
ಏ ಅಡಿಕೆಯಲ್ಲಿ ಈಗ ಸಲುವಾಗಿ ಇಷ್ಟತ್ತಂಗ ಕುಂತಿರೋದು ನಾನು. ಏ.
ಆಗ್ಲೇ ಕರೆ ತೋಲ್ಲೋ ಮೆಂಬರ ನಿನಗೆ.
ಲೇ ಛತ್ರಿ, ಆಕೆ ಸಿಂಗಾರ್ ಎಷ್ಟು ಪೇಮೆಂಟ್ ಕೊಡ್ತದ್ಲೇ ನಿಂಗೆ?
ಹಾಂ, ಆಕಿ ಕೊಡೋ ಪೇಮೆಂಟ್ ನನ್ನ ಚಟಗ ಸಾಲ್ತದಣ್ಣ.
ಹೋಲ್ ಬಿಳ್ಳೆ, ನಾನು ಆಕಿಗಿಂತ ಮೂರ್ನಾಲ್ಕು ಪಟ್ಟು ಸಂಬಳ ಜಾಸ್ತಿ ಕೊಡ್ತಾನೆ. ಕರೆಕ್ಟಾಗಿ ಕೆಲಸ ಮಾಡ್ಬೇಕ ಏನಂತೆ?
ಹ್ಞೂ ಅಣ್ಣ, ಅದ್ರ ಮ್ಯಾಗ ಇಟ್ಟ ಮಾಡ್ತಂತ ಅಣ್ಣ.
ಎದ್ರ ಮ್ಯಾಗಲೇ?
ತಲೆ ಮ್ಯಾಗ ಅಣ್ಣ, ತಲೆ ಮ್ಯಾಗ.
ಹೋಲ್ ಬಾ, ಒಂದ್ ಎಳ್ನೀರ್ ಕೊಡಿಸ್ತಾನೆ ನಿನ್ಗೆ.
ಹಾಂ,
ಏನ್ ಸಿಂಗಾರಿ, ನಿನ್ ರೇಟ್ ಎಷ್ಟು?
ಆ
I mean ಎಳ್ನೀರ್ ರೇಟ್ ಎಷ್ಟು ಅಂದೆ.
ಐವತ್ತು.
ನನಗೊಂದು, ನಮ್ಮ ಛತ್ರಿಗೊಂದು ಕೆತ್ತ.
ಲೇ ಛತ್ರಿ, ನನ್ನ ಹತ್ರ ಇದ್ದಾಗ ಬಾಲಂಗೋಚಿ ತರ ಅಕ್ಕ ಅಕ್ಕ ಅಂತ ನಾನು ಹಿಂದೆ ಓಡಾಡ್ತಿದ್ದೆ. ಇವಾಗ ನೋಡಿದ್ರೆ ಈ ಗೌಡನ್ ಹಿಂದೆ ಓಡಾಡ್ತಾ ಇದ್ಯಾ? ಅಂತದೇನೈತ್ಲೆ ಅವನ ಹತ್ರ ಲಾಭ?
ನಿಂಗಿಂತ ಮೂರು ಪಟ್ಟು ಕೊಡ್ತಾರಕ್ಕ ಅವ್ರು ಪೇಮೆಂಟ್ನ.
ಥೂ ನನ್ ಮಗನೇ, ನಿಯತ್ತೆ ಇಲ್ಲ.
ಅಬ್ಬಬ್ಬಬ್ಬಬ್ಬ ಸಿಂಗಾರಿ, ನಿನ್ ಕಣ್ಣಾಗ ಎಷ್ಟು ಸಿಟ್ಟು ಎದ್ ಕಾಣಾಕ್ತತಿ. ಹಂಗ ನೋಡ್ಬೇಡ, ಹೃದಯನ ಮೆಲ್ಟಕತಿ, ಮತ್ತ ಅನ್ಯಾಯವಾಗಿ ಕೊಲೆಗತಿ ಆಗ್ಬಿಡ್ತಿ.
ಆ ನಾನೇ ಕೊಲೆಗಾತಿ ಹಾಕಿನಿ?
ಯಾಕಂದ್ರ ನನ್ನ ಹಾರ್ಟ್ನಾಗ ಭಾಳ ಹುಡುಗಿರದಾರ, ನೀನ್ ಹಂಗ ನೋಡಿದ್ರ ಸುಟ್ಟ ಹೋಕಾರ. ಆ ಅಪದ ಮನಿ ಅಭಿದ ಮನಿ. ಲೇ ಛತ್ರಿ, ನಿಮ್ಮಕ್ಕ ಯಾವ ಮೂಲೆ ಅದಾಳ ಸ್ವಲ್ಪ ನೋಡಿ ಹೇಳಲಿ.
ಅಣ್ಣ, ಅಕ್ಕ ಕೆಳಗದಳ, ಅಪ್ಪದ ಮನಿ ಕೆಳಗಣ, ಅಪ್ಪದ ಮನಿ ಕೆಳಗ.
ಹಾ,
ಇದೆಲ್ಲ ಚೆನ್ನಾಗಿರಲ್ಲ.
ಚೆನ್ನಾಗಿಲ್ಲ ಅಂದ್ರ ಯಾಕೆ ಮಾರಕತಿ ಮತ್ತ?
ಹಾ, ನೀನ್ ಮಾತಾಡಿದ್ರೆ ಚೆನ್ನಾಗಿರಲ್ಲ ಅಂದಿದ್ದು, ಎಳ್ನೀರ್ನಲ್ಲ.
ನೋಡ್ ಸಿಂಗಾರಿ, ನಿನ್ ಕಣ್ಣಾಗ ಕೋಲ್ ಮಿಂಚೈತಿ, ನಿನ್ ಮಾತ್ನ್ಯಾಗ ಗುಡುಗೈತಿ, ಅದಕ್ಕ ಅನಸ್ತತಿ ನನ್ನ ಎದಿ ಒಳಗ ಮುಂಗಾರು ಮಳೆ ಆಕತನ ಅಂತ.
ಹೆಂಗೈತ್ಲೆ ಗೌಡ ನಿನ್ ಮೈಯಾಗ? ಈ ಸಿಂಗಾರಿ ಅಷ್ಟ್ ಬೇಗ ಯಾರಿಗೂ ಬೀಳಂಗಿಲ್ಲ.
ಹೇ, ನಿನಗೆ ಯಾರು ಬೇಗ ಬೀಳಂದ್ರು? ನಿಧಾನವಾಗೆ ಬೀಳಲ್ಲ. ಹಾ, ನಮಗೂ ಅಲ್ಪ ಸ್ವಲ್ಪ ಕಾಯಗುಣ ಐತಿ.
ನಾನ್ ಈ ಬಿಸ್ಲಾಗ್ ನಿಂತು ಕೆಲ್ಸ ಮಾಡತ್ತೀನಿ, ನಿಮ್ದು ಬೇರೆ, ನಂದಿಲ್ಲಿ ಇಡ್ಲಿ ನಂದು ಗೋಪಾಲ್ ಅಂತಾರ.
ಇಷ್ಟಕ ಹಿಂಗ್ ಬಿಸಿ ಆದ್ರೆ ಹೆಂಗ್ ಚಿನ್ನ? ನೀನು ಬಾಳ ಬಾಳ ಬಿಸಿ ನೋಡೋದೈತಿ.
ಏನ್ ಬಿಸಿ ನೋಡೋದೈತಿ? ನೀ ಸುತ್ತಿ ಬಳಸಿ ಎಲ್ಲಿಗ್ ಬರಕತಿ ಅಂತ ನಂಗ್ ಚೆನ್ನಾಗ್ ಗೊತ್ತು. ಈ ತರ ಡಬಲ್ ಮೀನಿಂಗ್ ಎಲ್ಲ ಬೇಡ.
ನಾನು ಅದ್ನೇ ಹೇಳ್ತಿರೋ ಚಿನ್ನ, ಮೀನಿಂಗ್ ನಾ ಡಬಲ್ ಮಾಡೋದ್ ಬೇಡ, ನಿನ್ನ ಡಬಲ್ ಮಾಡ್ತೀನಿ. ಈ ಸರ್ಕಾರದವರು ಈಗಾಗಲೇ ಅನ್ನ ಬಗ್ಗೆ ಶಾದಿ ಬಗ್ಗೆ ಎಲ್ಲ ಕೊಟ್ಬಿಟ್ರ, ನಾ ನಿನಗೆ ತಾಯಿ ಬಗ್ಗೆ ಕೊಡ್ತೀನಿ. ಯೋಚನೆ ಮಾಡಿ ಹೇಳಲ್ಲ.
ನೋಡ್ಕೊಂಡ್ ಮಾತಾಡು, ಕೈಯಾಗ್ ನೋಡು ಹೆಂಗೈತ್ ಮಚ್ಚು.
ನಿನ್ ಮಚ್ಚ ನಾ ನೋಡಿದೇನೆ, ನನ್ ಮಚ್ಚ ನೀ ನೋಡಿಲ್ಲ.
ಹಾ, ಏನಂದಿ?
ಈ ಮಚ್ಚ ಗಿಚ್ಗೆಲ್ಲ ಹೆದ್ರೋ ಮಕ್ಕಳ ಅಲ್ಲ ನಾವು. ಆದಷ್ಟು ಬೇಗ ನಿನ್ನ ಪಟಾಸ್ಕಂದ ಪಟಾಸ್ಕಂತೀನಿ, ನೋಡ್ತಿರೋ.
ಯಾಕೋ ಇವತ್ತು ಕೈ ಕಡಿಯತ್ತೈತಿ.
ಹಂಗಾರ ಕೈಯಾಗ ಕೊಡ್ತೇನೆ ತಗೋ ರೊಕ್ಕಾನ. ಕೊನೆಯದಾಗಿ ಯೋಚನೆ ಮಾಡಿ ಹೇಳು, ಹೂನ ಹೂನ?
ನಿನ್ ಹುಟ್ಟಿಗೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ಹ್ಮ್ ಹ್ಮ್.
ಲೇ ಛತ್ರಿ, ನಿಮ್ಮ ಅಕ್ಕನ್ ಮಾತಿಗೆ ಫುಲ್ ಟೆನ್ಷನ್ ಆತ. ಬಾರ್ಲೆ ಹಂಗ ಒಂದು ಆರ್ ಎಮ್ ಡಿ ಕಾಲ್ಸ್.
ನೀವು ಎಣ್ಣೆ ಹೊಡಿತೀರೇನ್ರಿ?
ಯಾಕ್ಲೇ ಮಗನ, ನನ್ನೇನ್ ಗಂಡಸಲ್ಲ ಅಂತ ಮಾಡಿಯನ?
ಅದಕ್ಕೆ ಅಲ್ರಿ ಗೌಡ್ರ, ನೀವು ಭಾಳ ಒಳ್ಳೇರಿದ್ದಂಗೆ ಇದ್ದಿಲ್ರಿ, ಅದಕ್ಕೆ ಕೇಳಿದೆ.
ನಾನು ಒಳ್ಳೇನದನ್ಲೇ, ಈ ಊರ್ ಸವಾಸ ಮಾಡಿ ಸ್ವಲ್ಪ ಕೆಟ್ಟ ನೋಡು.
ಎಷ್ಟೇ ಆಗ್ಲಿ ನೀವು ನಮ್ಮ ಸೌಕಾರ್ರಿ, ನಿಮ್ಮನ್ನ ಯಾರು ಕೇಳ್ತೀರಿ ಊರಾಗ? ಕೇಳ್ರಿ ಸಿಂಗಾರ ಆಟ ಕೇಳ್ಬೇಕ್ರಿ.
ಲೇ ಛತ್ರಿ, ಅಕ್ಕಿ ಏನ್ ಕೇಳ್ತಾಳಲೇ ನನ್ ಪಾಠನ?
ಆಕಿನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ರಿ ಗೌಡ್ರ.
ಲೇ ಸಾಕ್ ಮುಚ್ಚಲೆ, ಅಕ್ಕಿ ಬಗ್ಗೆ ಏನ್ ಅಷ್ಟು ಬಿಲ್ಡಪ್ ಕೊಡ್ತೀನಿ ನೀನು? ನಾನು ಈ ಊರಿಗೆ ಬಂದು ಒಂದ ದಿನಕ್ಕ ಗೊತ್ತಾಗೈತ್ಲಿ ಆಕಿ ಏನಂತಂದ.
ನೀವು ಆಕಿನ ಹಗರ್ ತಿಳ್ಕೊಬ್ಯಾಡ್ರಿ ಗೌಡ್ರ. ನನ್ನ ಗಂಡಸಂತ ತಿಳ್ಕೊಲಿಲ್ಲಂಗ ಹೊಡೆದಾಳ್ರಿ, ನಿಮ್ನು ಹೊಡಿತಿದ್ದಲ್ರಿ. ನಿಮ್ಮ ಅಪ್ಪನ ಹವಾ ಐತಂತ ಸ್ವಲ್ಪ ಇದನ್ ಮಾಡ್ಯಾಳ್ರಿ.
ಲೇ ಛತ್ರಿ, ನನ್ನ ಏನ್ ತಿಳ್ಕೊಂಡಿಲ್ಲ ಮಗನ ನೀನು? ಆ
ನಿಮ್ಮನ್ನೇನು ತಿಳ್ಕೊಂಡಿಲ್ರಿ, ನೀವ ಆಕಿನ ಬಗ್ಗೆ ಏನೋ ತಿಳ್ಕೊಂಡಿರಿ.
ಲೇ ಛತ್ರಿ, ಇಷ್ಟು ದಿವಸ ನಿಮ್ಮೆಲ್ಲರ ಬಗ್ಗೆ ನಾನ್ ತಿಳ್ಕೊಂಡಾನಿ ಮಗನ. ಇಪ್ಪಟ್ ನೋಡ್ಲೆ, ನನ್ನ ಬಗ್ಗೆ ನಿಮಗೆಲ್ಲರಿಗೆ ತಿಳಿಸ್ತಾನೆ.
ನೀವೇನು ತಿಳ್ಸೋದ್ ಬ್ಯಾಡ್ರಿ, ಆ ಸಿಂಗಾರಿನ ಮತ್ ನಿಮ್ ಹಿಂದ್ ಬೀಳೋ ತರ ಮಾಡ್ಕಿರಿ ಸಾಕ.
ಆಕಿನ ಚಿಟ್ಕಿ ಚಿಟ್ಕಿ ಹೊಡೆ ಅಷ್ಟತ್ಲೆ ಬೀಳ್ಸ್ಕೊಂತ ನೋಡ್ಲಿ ಆಕಿನ.
ಆಕ್ಯಾಗೆ ಬಿದ್ದಾಗ ಪೊಲೀಸಿನ ಕಾಲಿಲ್ರಿ, ಇನ್ ನೀವು ಬಿದ್ದ ಪೊಲೀಸಿನ ಅಂತಂದ್ರ ಈ ಜನ ಸಾಧ್ಯ ಇಲ್ರಿ.
ನನಗೆ ಚಾಲೆಂಜ್ ಆಗ್ತಿ ಏನ್ಲೇ ಮಗನ? ಲೇ ಛತ್ರಿ, ಇನ್ನೊಂದ್ ಸ್ವಲ್ಪ ದಿವ್ಸದಾಗ ನೋಡ್ಲೆ ಆಕಿನ್ ಹೆಂಗ್ ಬೀಳ್ಸ್ಕೊಂತಾನೆ ಅಂತಂದ. ಇನ್ನೊಂದ್ ಸ್ವಲ್ಪ ದಿವ್ಸ ಆಕಿ ನನ್ ಮುಂದ್ ಬಂದ್ ನಿಲ್ಲಂಗ್ ಮಾಡ್ಲಿಲ್ಲ ಅಂದ್ರ ಇವ ಪಾಟೀಲನ ಅಲ್ಲಿ ನೋಡ್ಲೆ.
ಏಯ್ ಹೇ ಹೇ ಹೇಳೆ ಪಾರು, ಒಂದು ಸಾರಿ I love ಅಂತ ಹೇಳಬಾರ್ದೆ. ಹೇ ಪಾರು,
ಏ ಮೆಂಬರ, ಇಲ್ಯಾಕ್ ಬಂದ್ರಿ?
ಯಾಕಂದ್ರ ನಿನ್ ನೋಡಂಗಾಗಿತ್ತ, ಅದಕ್ಕೆ ಬಂದಿದ್ನೆ.
ಇಲ್ಲಿಂದ ಹೋಗ್ರಿ, ನಮ್ಮ ಮೇಸ್ತ್ರಿ ಬರ ಹೊತ್ತಾತ.
ಮೇಸ್ತ್ರಿ ಎಲ್ಲೋ ಮೇಯಕ್ ಹೋಗ್ಯಾನ, ನಾವ್ ಒಂದ್ ಸ್ವಲ್ಪ ಮೇಯನ್ ಬಾ.
ಏನ್ ಮಾತಾಡಕತ್ತೀರಿ ಮೆಂಬರ? ಮೈಯಾಗ ಖಬರ್ ಗಿಬರ್ ಐತಿಲ್ರಿ ನಿಮ್ಗ?
ಮತ್ತೇನ್ ಮಾಡ್ಲಿ ಪಾರು, ಎಲ್ಲಾ ಕಡೆ ಹುಡುಕಿ ಹುಡುಕಿ ಸಾಕಾಗೋತು, ನೀ ಕೈಗೆ ಸಿಗಾಕೋರ್ಲಿ. ಬರೀ ನನ್ನ ಬಾಳೆ ಬೇರೆದವ್ರನ್ನ ಮಾತಾಡ್ಸೋದ ಆತ್ ನೋಡು.
ಕುಂತ್ರ ಕುತ್ಕಿ ಮಠ, ಎದ್ರ ಎದಿ ಮಠ ಅನ್ನಂಗ ಐತ್ ಕೆಲಸ. ನಿಮ್ಮನ್ ಮಾತಾಡ್ಸಕ್ ಬರ್ಬೇಕೇನ್ರಿ? ಹೋಗ್ರಿ ಹೋಗ್ರಿ.
ಹಂಗೆ ಯಾಕೆ ಸಿಡಕ್ ಮಾಡ್ತಿ ಪಾರು? ನೀ ಒಂಥರ ಜೇನ್ ತುಪ್ಪ ಇದ್ದಂಗ, ಯಾವಾಗ್ಲೂ ಸಿಹಿಯಾಗೇ ಇರ್ಬೇಕು ನೀನು. ಅಂದಂಗ ನೀ ಏನಾರ ಕೊಟ್ರ ನಾವ್ ಹೋಗೋದು.
ಏನಾರ ಅಂದ್ರ
ಅದ ಮಾಮೂಲಿ, ಏನಾರ ಕೊಡಲ್ಲ.
ಮೇಸ್ತ್ರಿ ಬಿಡಲ್ಲ, ಸುಮ್ನೆ ಹೋಗ್ರಿ ಆ ಕಡೆ.
ಹಾ, ಮೇಸ್ತ್ರಿನೂ ಬಿಡಲ್ಲ.
ಏನ್ ಮಾತಾಡಕತ್ತೀರಿ ಮೆಂಬರ? ನನ್ನ ಆ ತರ ಅನ್ಕೊಂಡಿರೇನ್ ನೀವು?
ಏ ಇರ್ಲಿ ಬಿಡು. ಅಂದಂಗ ಯಾ ಸೋಪಸ್ತಿದಿ ಇಷ್ಟು ಬೆಳ್ಳಗ ಕಾಣಕತ್ತಿ?
ಸಂತೂರ್.
ಅಂದ್ರ ಅರಶಿಣ ಮತ್ತು ಚಂದನದ ಅಂತಾರಲ್ಲ ಸಂತೂರ್, ಅದನ? ಅವಾಗ್ಲಿಂದ ನನಗೊಂದು ಡೌಟ್ ಇತ್ತು, ಸಂತೂರ್ ಹಸ್ತಾರ ಇಷ್ಟ ಚಂದ ಕಾಣ್ತಾರ, ಹಿಂಗಿದ್ದಾರಷ್ಟ ಸಂತೂರ್ ಹಸ್ತಾರ, ನನಗೊಂದು ಗೊತ್ತಾಗೋಲ್ ನೋಡು.
ಏ ಸುಮ್ನೆ ಹೋಗ್ರಿ, ನೀವ್ ಈ ತರ ಎಲ್ಲಾ ಮಾತಾಡಿದ್ರ ನನಗ್ ನಾಚಿಕೆ ಆಗ್ತತಿ.
ನಾಚಿಕಕ್ಕತ
ಏ ಹೋಗ್ರಿ, ಮೇಸ್ತ್ರಿ ಬಂದ.
ಮೇಸ್ತ್ರಿ.